ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 26. ಅವಳು ಮತ್ತಷ್ಟು ಅವನ ಮೈಗಂಟಿ ನಿಂತಾಗ ಮೈಮೇಲೆ ಚೇಳು ಹರಿದಂತಾಗಿತ್ತು. ಕೋಪದಿಂದ ಅವಳನ್ನು ದೂರ ತಳ್ಳಬೇಕೆನ್ನುವಷ್ಟರಲ್ಲಿ ಮೊದಲ ಮಹಡಿಯಿಂದ ತಮ್ಮನ್ನೇ ನುಂಗುವಂತೆ ನೋಡುತ್ತಿದ್ದ ಪತ್ನಿ ಭವಿಷ್ನ ಕಣ್ಣಿಗೆ ಬಿದ್ದಳು. ಒಂದರೆ ನಿಮಿಷ ರೆಪ್ಪೆ ಮಿಟುಕಿಸದೆ ಅವಳನ್ನೇ ನೋಡಿ ಕಣ್ಣಲ್ಲೇ ತುಂಟತನದ ನಗು ನಕ್ಕು. ತನ್ನ ಮನಸ್ಸಲ್ಲೇ ಹೇಳಿಕೊಂಡ, she is jealous. ಅವಳು ನಿಂತ ಜಾಗಕ್ಕೆ ಪತಿಯ ಮುಖ ಕಾಣಿಸುತ್ತಿತ್ತು. ಅವನಿಗೇ ಅಂಟಿಕೊಂಡು ಕುಳಿತು ಅವನಿಗೆ ಮುಖ ಮಾಡಿ ಏನೋ ಹೇಳುತ್ತಿದ್ದ ಆ ಹುಡುಗಿಯ ಬಲ ಪಾರ್ಶ್ವ ಮಾತ್ರ ತುಸು ಕಾಣಿಸುತ್ತಿತ್ತು ಹುಡುಗಿಗೆ. ಅವಳು ಬಾಗಿದಾಗ ಅವಳ ಬಿಚ್ಚು ತುಂಡು ಕೂದಲು ಅವನ ಮುಖಕ್ಕೆ ಮುತ್ತಿಕ್ಕಿತು. ಅವಳ ಕೈ ಅವನ ಭುಜ ಬಳಸಿ ಹಿಡಿದುಕೊಂಡಿತು. ತನ್ನವನ ಮೈ ಮುಟ್ಟದೆ ಮಾತಾಡಲು ಬರುವುದಿಲ್ಲವೇ? ಅವಳೋ, ಅವಳ ಬಟ್ಟೆಯೋ, ಅವಳ ಅವತಾರವೋ? ಸಂಸ್ಕಾರಹೀನ ಹುಡುಗಿಯೆನಿಸಿತ್ತು ಮೊದಲ ನೋಟಕ್ಕೆ ಸುಪ್ತಾಗೆ. ಆ ಹುಡುಗಿಯ ಮುಖ ಕಾಣುತ್ತಿರಲಿಲ್ಲ. ಅರೆ ನಗ್ನವಾದ ಬೆನ್ನು ಕಾಣಿಸುತ್ತಿತ್ತು. ಈರುಳ್ಳಿ ಸಿಪ್ಪೆಯಷ್ಟೇ ತೆಳುವಾದ ಗಾಢ ಕೆಂಪು ಬಣ್ಣದ ದುಬಾರಿ ಬೆಲೆಯ ಫ್ಯಾನ್ಸಿ ಸೀರೆಯೊಂದನ್ನು ಉಟ್ಟುಕೊಂಡು ಬಂದಿದ್ದಳು. ಆ ಸಾರಿ ಅವಳ ಮೈ ಮುಚ್ಚುವ ಬದಲು ಅವಳ ದೇಹದ ಸೌಂದರ್ಯವನ್ನು ಎತ್ತಿ ತೋರಿಸುವುದರಲ್ಲಿ ಸಫಲವಾಗಿತ್ತು. ಆ ಜಮದಗ್ನಿ ಮುನಿಯ ಜೊತೆ ಇಷ್ಟು ಸಲುಗೆಯಿಂದ ವರ್ತಿಸುವ ಧೈರ್ಯ ಯಾರಿಗಿದೆ? ಇವರ ಹೊಸ ಗರ್ಲ್ ಫ್ರೆಂಡ್ ಇರಬಹುದಾ? ಅವಳಿಗೇಕೋ ಕಸಿವಿಸಿಯಾಯಿತು. ತನ್ನ ಈ ಅಸಮಾಧಾನ ಯಾಕೆಂದು ಅವಳಿಗೇ ಅರ್ಥವಾಗುತ್ತಿಲ್ಲ. ನೋಡು ನೋಡುತ್ತಿದ್ದಂತೆಯೇ ಅವನ ಕೊರಳನ್ನು ತಬ್ಬಿದವಳೇ ಅವನ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟಿದ್ದಳು ಆ ಹುಡುಗಿ. ಭವಿಷ್ಗೆ ಅಂಟಿಕೊಂಡು ಸೋಫಾದಲ್ಲಿ ಕೂತು ಮಾತಾಡುತ್ತಾ ಕುಲು ಕುಲು ನಗುತ್ತಾ ಬೇಕೆಂದೇ ಅವನ ಮೈಮೇಲೆ ಬೀಳುತ್ತಿದ್ದಳು. ಅವಳೋ, ಅವಳ ವರ್ತನೆಯೋ? ಜಗತ್ತಿನಲ್ಲಿ ಇಂತಹ ಹುಡುಗಿಯರೂ ಇರುತ್ತಾರಾ? ಬೆಕ್ಕಸ ಬೆರಗಾಗಿ ಬಿಟ್ಟಿದ್ದಳು ಸುಪ್ತಾ. ಕೆಂಗಣ್ಣಿನಿಂದ ಅವರಿಬ್ಬರನ್ನು ದುರುಗುಟ್ಟಿ ನೋಡಿದಳು. ಅವಳು ಅವನನ್ನು ನೋಡುವುದು, ಇವನು ಅವಳತ್ತ ನೋಡುವುದು ಏಕಕಾಲದಲ್ಲಾಗಿ ಬಿಟ್ಟಾಗ ಅವನ ತುಟಿಯಂಚಿನಲ್ಲಿ ತುಂಟ ಕಿರುನಗುವೊಂದು ಹಾದು ಹೋಯಿತು. ತಕ್ಷಣವೇ ಅವಳಿಂದ ದೃಷ್ಟಿ ತೆಗೆದವನ ಕೈಗಳು ತನ್ನ ಪಕ್ಕದಲ್ಲಿ ಕುಳಿತವಳ ನಡುಬಳಸಿ ಮತ್ತೂ ಸಮೀಪಕ್ಕೆ ಎಳೆದಾಗ ಈಗಾಗಲೇ ಸುಡು ಬೆಂಕಿ ಬಿದ್ದಂತೆ ಉರಿಯುತ್ತಿರುವ ಅವಳ ಹೃದಯಕ್ಕೆ ಕುದಿಯುತ್ತಿದ್ದ ಉಪ್ಪುನೀರು ಎರಚಿದಂತಾಯಿತು. ಥೂ, ಇವರಿಗೆ ರೊಮ್ಯಾನ್ಸ್ ಮಾಡೋಕೆ ಬೇರೆ ಜಾಗವೇ ಸಿಗಲಿಲ್ಲವೇ? ತನ್ನ ಮುಂದೆ ಇಬ್ಬರು ಸರಸವಾಡುತ್ತಿರುವರಲ್ಲ, ಅದು ಮನೆಯಲ್ಲಿ ಕಟ್ಟಿಕೊಂಡ ಪತ್ನಿಯ ಮುಂದೆಯೇ? ಎಷ್ಟು ಧೈರ್ಯ ಇವರಿಗೆ? ಹಾಗಂದುಕೊಂಡಾಗಲೇ ಭವಿಷ್ ಆ ಹುಡುಗಿಯ ಬಳಿ ಹೇಳಿದ, ಕೂದಲು ಯಾಕೆ ಮುಖಕ್ಕೆ ಹಾಕೋತೀಯ ಎನ್ನುತ್ತಾ ತಾನೇ ತನ್ನ ಬಲಗೈ ತೋರು ಬೆರಳಿನಿಂದ ಅವಳ ಮುಂಗುರುಳು ಸರಿಸಿ ಅವಳ ಕಿವಿಯತ್ತ ಬಾಗಿ ಪಿಸುದನಿಯಲ್ಲಿ ಅದೇನನ್ನೋ ಹೇಳಿದ. ತಕ್ಷಣವೇ ಅವಳು ಕಿಸಕ್ಕನೆ ನಕ್ಕಾಗ ಸುಪ್ತಾಗೆ ಅದೇನೆಂದು ಕೇಳಿಸಲೇ ಇಲ್ಲ. ಅವರ ಆ ಸರಸವನ್ನು ನೋಡಲಾಗಲಿಲ್ಲ. ತನ್ನ ಮುಷ್ಟಿ ಬಿಗಿ ಮಾಡಿದಳು. ಅವರಿಬ್ಬರಿಗೂ ಆ ಮುಷ್ಟಿಯಿಂದ ಚಚ್ಚುವ ಮನಸ್ಸಾಗಿತ್ತು ಹುಡುಗಿಗೆ. ಈಗ ಆ ಹುಡುಗಿ ತಿರುಗಿ ಇವಳತ್ತ ಅಪಹಾಸ್ಯ ಮಾಡುವಂತೆ ನೋಡಿ ಮತ್ತೆ ಜೋರಾಗಿ ನಕ್ಕಳು. ಅವರಿಬ್ಬರೂ ಬೇಕೆಂದೇ ತನ್ನನ್ನು ನೋಡಿ ಆಡಿ ನಗುತ್ತಾರೆಂದು ಅರಿವಾಗಿ ಅವಮಾನವಾಯಿತು ಹುಡುಗಿಗೆ. ಆದರೂ ಅವಳ ಕಣ್ಣುಗಳು ತೀಕ್ಷ್ಣವಾಗಿ ಹುಡುಗಿಯನ್ನೇ ನೋಡುತ್ತಿತ್ತು. ಈಗ ಅವಳಿಗೆ ಹುಡುಗಿಯ ಪರಿಚಯ ಸಿಕ್ಕಿತ್ತು.
ಇವಳು ಅಪರಿಚಿತ ಹುಡುಗಿಯೂ ಅಲ್ಲ, ಹೊಸ ಗರ್ಲ್ ಫ್ರೆಂಡ್ ಕೂಡ ಅಲ್ಲ. ನಿಶಾ. ಅವನ ಸೋದರತ್ತೆಯ ಮಗಳು. ಅಬ್ಬಾ ಈ ಹುಡುಗಿ ಅದೆಷ್ಟು ಮೇಕಪ್ ಮಾಡ್ಕೊಂಡು ಬಂದಿದ್ದಾಳೆ. ವಿಚಿತ್ರ ಮೇಕಪ್ನಿಂದ ತನ್ನ ನೈಜ ಸೌಂದರ್ಯವನ್ನು ಹಾಳು ಮಾಡಿಕೊಂಡಿದ್ದಾಳೆನಿಸಿತು ಆ ಕ್ಷಣ ಸುಪ್ತಾಗೆ. ಇವನನ್ನು ಒಲಿಸಿಕೊಳ್ಳುವ ಉದ್ದೇಶದಿಂದ ಮುಖಕ್ಕೆ ಎರಡಿಂಚು ಬಳಿದುಕೊಂಡರೂ ಅವಳ ಮುಖದ ವಿಕಾರವನ್ನು, ಕಣ್ಣುಗಳಲ್ಲಿರುವ ಅಸೂಯೆಯ ಬೆಂಕಿಯನ್ನು ಮುಚ್ಚಲು ಸಾಧ್ಯವಾಗಲೇ ಇಲ್ಲವಲ್ಲ ಎನಿಸಿತು ಸುಪ್ತಾಗೆ. ಅಷ್ಟರಲ್ಲಿ ಭವಿಷ್ನ ಕಂಚಿನ ಕಂಠ ಕೇಳಿಸಿತು. ನಾನಿವತ್ತು ನಿನ್ನ ಕರ್ದಿದ್ದು ಯಾಕ್ಗೊತ್ತಾ? ಹೋದ್ತಿಂಗಳು 25ನೇ ತಾರೀಕು ನಿನ್ನ ಬರ್ತ್ಡೇ ಅಲ್ವಾ? ನಂಗೆ ಗಿಫ್ಟ್ ಕೊಡೋಕೆ ಸಾಧ್ಯ ಆಗಿರ್ಲಿಲ್ಲ. ನಿಂಗೆ ಏನಾದ್ರೂ ಗಿಫ್ಟ್ ಮಾಡ್ಬೇಕು ಅನ್ನಿಸ್ತಾ ಇದೆ. ಈಗ್ಲೇ ಬಾ, ನಾವಿಬ್ರೂ ಶಾಪಿಂಗ್ಗೆ ಹೋಗೋಣ. ಅವಳ ಕಣ್ಣುಗಳು ಅರಳಿದವು. Really? I can't believe it. ಏನ್ ವಿಶೇಷ ಇವತ್ತು ನಂಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇದ್ದೀಯಲ್ಲ. ನೀನಿವತ್ತು ಬೆಳಗ್ಗೆ ಕಾಲ್ ಮಾಡ್ದಾಗ್ಲೇ ನಂಗೆ ಸರ್ಪ್ರೈಸ್ ಆಗಿತ್ತು. ಈಗ ಗಿಫ್ಟ್ ಬೇರೆ ಕೊಡ್ತೀನಿ ಅಂತೀಯಲ್ಲ. I am so happy. Thank you so much. ತನಗಾದ ಖುಷಿಗೆ ಅವಳು ಬಾಗಿ ಅವನ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟು ಬಿಟ್ಟಿದ್ದಳು. ಅವಳ ಕೂದಲು ಅವನ ಬಾಯಿಗೆ, ಮುಖಕ್ಕೆ, ಕಣ್ಣಿಗೆ ಎಲ್ಲ ಮುತ್ತಿಕ್ಕಿದಾಗ ಅವನಿಗೆ ಇರಿಟೇಟ್ ಆಗಿ ಮುಖ ತಿರುಗಿಸಿಕೊಂಡ. ಥೂ, ಸ್ವಲ್ಪ ಸದರ ಕೊಟ್ರೆ ಮೈ ಮೇಲೆ ಹತ್ಕೊಂಡು ಬರ್ತಾಳಲ್ಲ ಈ ಹುಡುಗಿ. ಒಂದೇ ಏಟಿಗೆ ಎರಡು ಹಕ್ಕಿಗಳನ್ನ ಹೊಡೆಯೋಣ ಅನ್ಕೊಂಡ್ರೆ ಇರಲಾರದೆ ಇರುವೆ ಬಿಟ್ಕೊಂಡ ಪರಿಸ್ಥಿತಿ ಆಯ್ತಲ್ಲ ನಂದು ಮನದಲ್ಲೇ ಪರಿತಪಿಸಿಕೊಳ್ಳುತ್ತಿದ್ದಾನೆ ಹುಡುಗ. ಅವನ ದೃಷ್ಟಿ ಮತ್ತೆ ಮಡದಿಯತ್ತ ಹರಿಯಿತು. ಅದನ್ನು ಕಂಡವಳು ಗೊಳ್ಳನೆ ನಗುತ್ತಾ ಕೇಳಿದಳು, what happened baby? ನನ್ಜೊತೆ ಇರ್ಬೇಕಾದ್ರೆ ಇಂತಹ ಸ್ವೀಟ್ ಪನಿಷ್ಮೆಂಟ್ಗಳನ್ನ ಅನುಭವಿಸ್ಲೇಬೇಕು. ಮದುವೆ ಆದ್ರೂ ನಿಂಗೆ ಇಂತಹ ಸ್ವೀಟ್ ಮೊಮೆಂಟ್ಸ್ ಎಲ್ಲ ಅನುಭವಕ್ಕೆ ಬಂದಿಲ್ಲ ಅನ್ಸುತ್ತೆ ಅಲ್ವೇನೋ? ಹೋಗಿ ಹೋಗಿ ನಿನ್ಹತ್ರ ಕೇಳ್ತಾ ಇದ್ದೀನಲ್ಲ, ಆ ಹಳ್ಳಿ ಗುಗ್ಗೀಗೆ ಗಂಡನ್ ಜೊತೆ ಹೇಗಿರ್ಬೇಕು ಅಂತ ಗೊತ್ತಿಲ್ಲ ಬಹುಶಃ. ಅಂತಹದ್ದನ್ನೆಲ್ಲ ಕಲಿಸೋ ಕೋಚಿಂಗ್ ಕ್ಲಾಸ್ ಇದ್ದಿದ್ರೆ, ಕೋಚಿಂಗ್ ಕ್ಲಾಸ್ಗೆ ಹಾಕಿದ್ರೆ ಕಲೀತಿದ್ಳೇನೋ. ಮೂರ್ಹೊತ್ತು ಪೂಜೆ ಪುನಸ್ಕಾರ ಅಂತ ದೇವರ ಮನೆಯಲ್ಲಿ ಕುಳಿತಿರೋ ಅವಳಿಗೆ ನಿನ್ ಬೆಲೆ ಏನು ಗೊತ್ತು? ದೂರದಲ್ಲೇ ನಿಂತು ಅವಳ ಮಾತು ಕೇಳಿಸುತ್ತಿದ್ದ ಸುಪ್ತಾಗೆ ತಡೆಯಲೇ ಸಾಧ್ಯವಾಗಲಿಲ್ಲ. ಅವಮಾನ, ನೋವು, ದುಃಖ ಒಂದು ಕಡೆಯಾದರೆ ತನ್ನನ್ನು ಕಟ್ಟಿಕೊಂಡವನು ಅವಳಿಗೆ ಸಪೋರ್ಟ್ ಮಾಡುತ್ತಿದ್ದಾನಲ್ಲ, ಅದು ತುಂಬಾ ಬೇಸರವಾಯಿತು. ಅವರು ನನ್ ಗಂಡ. ಅವರಿಂದ ಸರಿಯೇ ದೂರ. ನಾಚಿಕೆ ಮಾನ ಮರ್ಯಾದೆಯನ್ನ ಯಾವ ಅಂಗಡಿಯಲ್ಲಿ ಅಡವಿಟ್ಟು ಬಂದಿದ್ದೀಯೇ ನೀನು? ಸಂಸ್ಕಾರ ಅನ್ನೋ ಪದದ ಅರ್ಥ ಗೊತ್ತಿದ್ಯಾ ನಿಂಗೆ ಎಂದು ಅವಳ ಕೆನ್ನೆಗೆ ಎರಡು ಬಿಗಿದು ಕೇಳಬೇಕೆಂದುಕೊಂಡಿದ್ದಳು ಸುಪ್ತಾ. ಆದರೆ ಅವಳೊಂದು ಕೊಚ್ಚೆ. ಕೊಚ್ಚೆಗೆ ಕಲ್ಲು ಎಸೆದರೆ ಅದು ತನ್ನ ಮುಖಕ್ಕೇ ರಾಚುತ್ತದೆ ಹೊರತು ಪ್ರಯೋಜನ ಏನೂ ಇಲ್ಲ. ಮಾತ್ರವಲ್ಲ, ಹಿಂದಿನ ಎರಡು ದಿನಗಳಿಂದ ಭವಿಷ್ ತನ್ನನ್ನು ಬೆಡ್ರೂಮ್ಗೆ ಕರೆದರೂ ತಾನು ತನ್ನ ಅಸಹಕಾರ ಸತ್ಯಾಗ್ರಹವನ್ನು ಮುಂದುವರಿಸಿಕೊಂಡು ಬಂದಿದ್ದೀನಲ್ಲ. ಅಂದಮೇಲೆ ಅವನಿಂದ ಸಹಾಯ ಸಿಗುವುದರ ಬದಲು ಅವಳ ಮುಂದೆ ತನ್ನನ್ನು ಅವಮಾನ ಮಾಡಿಬಿಟ್ಟರೆ ಎಂದುಕೊಂಡಳು ಹುಡುಗಿ.
ನಿಶಾ ತಮ್ಮ ಮನೇಗೆ ಬಂದವಳು. ತನ್ನ ಅತಿಥಿ. ಅವಳನ್ನು ಮಾತಾಡಿಸುವುದು ತನ್ನ ಕರ್ತವ್ಯ. ಕರ್ತವ್ಯ ಪ್ರಜ್ಞೆ ಸುಪ್ತಾಳನ್ನ ಕೈಬೀಸಿ ಕರೆದಾಗ ಅವಳು ಅವರಿಬ್ಬರತ್ತ ನಡೆದು ಬಂದಿದ್ದಳು. ಹಾಯ್ ನಿಶಾ, ಯಾವಾಗ ಬಂದೆ? ನಾನು ಪೂಜೆ ಮಾಡ್ತಾ ಇದ್ದೆ, ಗೊತ್ತೇ ಆಗಿರ್ಲಿಲ್ಲ. ಹೇಗಿದ್ದಾರೆ ನಿಮ್ಮಮ್ಮ? ಅಮ್ಮನ್ನ ಕರ್ಕೊಂಡು ಬಂದಿಲ್ವಾ? ನಾನವರನ್ನ ಕೇಳಿದೆ ಅಂತ ಹೇಳು. ಉಭಯ ಕುಶಲೋಪರಿಯನ್ನು ವಿಚಾರಿಸಿ ಹಾರ್ದಿಕವಾಗಿ ಮಾತಾಡಿದ್ದಳು ಸುಪ್ತಾ. ಅದಕ್ಕೆ ಪ್ರತಿಯಾಗಿ ನಿಶಾ, ಹಾಯ್, ನಾನಾಗ್ಲೇ ಬಂದೆ. ಬಂದು ಅರ್ಧಗಂಟೆ ಮೇಲಾಯ್ತು. ಇವತ್ತು ಬೆಳಿಗ್ಗೆನೇ ವಿಶು ನನ್ನ ನೋಡ್ಲೇಬೇಕು ಅಂತ ಕರ್ದ. ಅಮ್ಮ ಚೆನ್ನಾಗಿದ್ದಾರೆ ಎಂದು ಉತ್ತರಿಸಿದಳು. ಏನ್ ಕುಡೀತೀಯಾ ನೀನು? ನಿಂಗೆ ಕೂಲ್ ಡ್ರಿಂಕ್ಸ್ಗಿಂತ ಹಾಟ್ ಡ್ರಿಂಕ್ಸ್ ಇಷ್ಟ ಅಲ್ವಾ? ನಾನು ಹಳ್ಳಿಗುಗ್ಗು. ನಂಗೆ ಹಾಟ್ ಡ್ರಿಂಕ್ಸ್ ಅಂದ್ರೆ ಕಾಫಿ, ಟೀ, ಹಾರ್ಲಿಕ್ಸ್, ಬೂಸ್ಟ್ ಮಾತ್ರ ಗೊತ್ತು. ನೀನು ಕುಡಿಯುವಂತಹ ಪಾನೀಯಗಳ ಹೆಸ್ರೇ ಕೇಳಿ ಗೊತ್ತಿಲ್ಲ ಎಂದು ಮಾತಿನಲ್ಲೇ ಚುಚ್ಚಿದಾಗ. Thanks Supta. No no, ನಾನೀಗ ಅದನ್ನೆಲ್ಲ ಕುಡಿಯೋದನ್ನೇ ಬಿಟ್ಬಿಟ್ಟಿದ್ದೀನಿ. ಯಾಕೆಂದ್ರೆ ವಿಶುಗೆ ಅಂಥದ್ದೆಲ್ಲ ಕುಡಿಯೋದು ಇಷ್ಟ ಆಗಲ್ಲ ನೋಡಿ. ನಂಗೂ ಅವನ ಗಾಳಿ ಬೀಸಿದೆ. ಈಗ ನಾನು ಕೂಡ ಕೂಲ್ ಡ್ರಿಂಕ್ಸ್ ಇಷ್ಟಪಡೋದು. ಈಗಾಗ್ಲೇ ನಿಮ್ಮ ಅಡುಗೆಯವರು ಆರೆಂಜ್ ಜ್ಯೂಸ್ ತಂದ್ಕೊಟ್ರು ಎನ್ನುತ್ತಾ ಅವನತ್ತ ಮಾದಕವಾಗಿ. ಅವಳೆದುರಿನಿಂದಲೇ ಅವನ ಭುಜದ ಸುತ್ತಲೂ ಕೈಬಳಸಿ ಅವನ ಕಿವಿಯಲ್ಲಿ ಏನೋ ಪಿಸುದನಿಯಲ್ಲಿ ಹೇಳಿದಾಗ ಅವರಿಬ್ಬರೂ ಅವಳನ್ನೇ ನೋಡಿ ನಕ್ಕಿದ್ದರು. ಅವಳಿಗೆ ಇರಿಸುಮುರುಸು ಉಂಟಾಗಿತ್ತು. ಅವರಿಬ್ಬರತ್ತಲೂ ಉರಿನೋಟ ಬೀರಿ ಅಲ್ಲಿಂದ ಕಾಲ್ತೆಗೆದಿದ್ದಳು. ಅವನು ಕುಳಿತಲ್ಲಿಂದಲೇ ಕಡೆಗಣ್ಣಿನಿಂದ ಅವಳತ್ತಲೇ ನೋಡುತ್ತಿದ್ದ. ಸಿಟ್ಟಿನಿಂದ ಕೆಂಪೇರಿದ ಮುಖ ನೋಡಿ ಒಳಗೊಳಗೇ ಖುಷಿಪಡುತ್ತಿದ್ದವನು. ಎಲ್ಲ ತಾನಂದುಕೊಂಡಂತೆಯೇ ನಡೆಯುತ್ತಿದೆ. ತೃಪ್ತಿಯಾಗಿತ್ತು ಭವಿಷ್ಗೆ. ಅವನು ಮೀಸೆಯಡಿಯಲ್ಲಿ ನಕ್ಕಿದ್ದು ಸುಪ್ತಾಗೆ ಗೊತ್ತೇ ಆಗಲಿಲ್ಲ. ಪಾಪ ಹುಡುಗಿ ಮನದೊಳಗೆ ಕುರುಬುತ್ತಿದ್ದಾಳೆ. ಸುಪ್ತಾ ಮನದಲ್ಲೇ ಯೋಚಿಸುತ್ತಿದ್ದಳು. ಛೆ, ಆ ಹುಡುಗಿಗಾದರೂ ಸ್ವಲ್ಪ ಬುದ್ಧಿ ಬೇಡ್ವಾ? ಸೋದರ ಮಾವನ ಮಗನೇ ಇರ್ಬಹುದು. ನೋಡಲು ಚಂದ ಇದ್ದಾನೆ. ಆಸ್ತಿ ಐಶ್ವರ್ಯ ಎಲ್ಲವೂ ಇದೆ. ಅಂದಮಾತ್ರಕ್ಕೆ ಅವನ ಜೊತೆ ಇಷ್ಟು ಕ್ಲೋಸಾಗಿ ಮೂವ್ ಆಗೋದಾ? ಅವನು ಮದುವೆಯಾದವನು. ಹೆಂಡ್ತಿ ಇನ್ನೂ ಜೀವಂತವಾಗಿದ್ದಾಳೆ ಅನ್ನೋದನ್ನ ಮರ್ತೇ ಬಿಟ್ಟಿದ್ದಾಳಾ ಈ ಹುಡುಗಿ? ಅವನು ನಗುತ್ತಾ ಅವಳ ತೋಳು ಬಳಸಿಯೇ ಹೊರಗೆ ಕರೆದೊಯ್ದ. ಈ ಹಿಂದೆ ಎಂದೂ ಭವಿಷ್ ಅವಳೊಂದಿಗೆ ಅಷ್ಟು ಶಾಂತವಾಗಿ, ಅದೂ ಇಂದಿನಷ್ಟು ರೊಮ್ಯಾಂಟಿಕ್ ಆಗಿ ವರ್ತಿಸಿರಲೇ ಇಲ್ಲ. ನಿಶಾ. ಇತ್ತ ನಿಶಾಳ ಪರಿಸ್ಥಿತಿಯಂತೂ ಹೇಳುವಂತೆಯೇ ಇಲ್ಲ. ಅವಳು ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಷ್ಟು ಖುಷಿಯಾಗಿಬಿಟ್ಟಿದ್ದಳು. ನಗುತ್ತಾ ಅವನ ಭುಜದ ಸುತ್ತ ಕೈ ಬಳಸಿದವಳು, ಓಹ್, ನಂಗೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ. ಎಲ್ಲಿ ನನ್ನ ತೋಳಿಗೆ ಜಿಗುಟು ನೋಡೋಣ ಎಂದು ಭವಿಷ್ನ ಬಳಿ ಹೇಳಿದಳು. Yes dear, this is real. ಈಗ ನಾವಿಬ್ರು ಹೊರಗೆ ಹೋಗೋಣ್ವಾ ಎಂದ. ಅವಳು ಮತ್ತಷ್ಟು ಅವನ ಮೈಗಂಟಿ ನಿಂತಳು. ಅವಳು ತನ್ನ ಮೈಗಂಟಿದ್ದು ಮೈಮೇಲೆ ಚೇಳು ಹರಿದಂತಾಗುತ್ತಿತ್ತು ಭವಿಷ್ಗೆ. ಕೋಪದಿಂದ ಅವಳನ್ನು ದೂರ ತಳ್ಳಬೇಕೆನ್ನುವಷ್ಟರಲ್ಲಿ ಮೊದಲ ಮಹಡಿಯಲ್ಲಿ ನಿಂತು ತಮ್ಮನ್ನೇ ಗಮನಿಸುತ್ತಿದ್ದ ಪತ್ನಿ ಅವನ ಕಣ್ಣಿಗೆ ಬಿದ್ದಿದ್ದಳು. ಅವಳ ನೋಟದಲ್ಲಿ ಅಸಮಾಧಾನ, ಸಿಟ್ಟು ಮೇಳೈಸಿದಂತೆ ಕಾಣಿಸಿದಾಗ ಸಾರ್ಥಕವಾಯಿತು ಎನಿಸಿದವನು ಮನದಲ್ಲೇ ಗೊಣಗಿಕೊಂಡ.
ಉರ್ಕೋತೀಯೇನೇ ನೀನು? ಉರ್ಕೋ, ಇನ್ನೂ ಜಾಸ್ತಿ ಉರ್ಕೋಬೇಕು ನೀನು ಎಂದು ಹೇಳಿದವನು ಸಿಟ್ಟಿನಿಂದ ನಖಶಿಖಾಂತ ಉರಿದ ಮುಖ, ಕೆಂಡದ ಉಂಡೆಗಳನ್ನು ಕಾರುತ್ತಿದ್ದ ಕಣ್ಣುಗಳು, ಮುಖ ದಪ್ಪಗೆ ಮಾಡಿಕೊಂಡು ತಮ್ಮನ್ನೇ ನುಂಗುವಂತೆ ನೋಡುತ್ತಿದ್ದವಳನ್ನು ಒಂದರೆ ನಿಮಿಷ ರೆಪ್ಪೆ ಮಿಟುಕಿಸದೆ ನೋಡಿ ಕಣ್ಣಲ್ಲೇ ತುಂಟತನದ ನಗು ನಕ್ಕು ಎಸ್, ನನ್ನ ಪ್ಲಾನ್ ವರ್ಕೌಟ್ ಆಗ್ತಾ ಇದೆ. ಇದೇ ಸರಿ ಅವಳಿಗೆ ಬುದ್ಧಿ ಕಲಿಸೋಕೆ. She is jealous. ಮುಖದಲ್ಲಿ ಕೃತ್ರಿಮ ನಗು ತಂದುಕೊಂಡು ನಿಶಾಳ ನಡುಬಳಸಿ ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡವನು ಮುಂಗುರುಳನ್ನು ಹಿಂದಕ್ಕೆ ಸರಿಸುತ್ತಾ ಬೇಕೆಂದೇ ಮಡದಿಯತ್ತ ಕೈ ಬೀಸಿ ಸುಪ್ತಾ, ನಾನ್ ಬರೋದು ಲೇಟಾಗುತ್ತೆ. ಇವಳಿಗೆ ಬರ್ತ್ಡೇ ಗಿಫ್ಟ್ ಕೊಡಿಸಿ ಬರ್ತೀನಿ. ಅವಳ ಉರಿಗೆ ಇನ್ನಷ್ಟು ತುಪ್ಪ ಸುರಿಯಬೇಕೆಂದೇ ಹೇಳಿದ್ದ ಭವಿಷ್. ಪತಿ ಬೇಕೆಂದೇ ಹಾಗೆ ವರ್ತಿಸುತ್ತಾನೆಂದು ಅವಳಿಗೂ ಅರ್ಥವಾಗಿತ್ತು. ಮನೆಯ ಗೇಟು ದಾಟುತ್ತಿದ್ದಂತೆಯೇ ಅವನು ಅವಳಿಂದ ದೂರ ಸರಿದಿದ್ದ. ನಿಶಾ ಮೈಗೆ ಪೂಸಿಕೊಂಡಿದ್ದ ಪರ್ಫ್ಯೂಮ್ನ ಪರಿಮಳವೇ ಅವನಿಗೆ ತಲೆನೋವು ಬರಿಸುತ್ತಿತ್ತು. ನನ್ನ ಹೆಂಡ್ತಿ ಬಗ್ಗೆ ಹೇಳ್ತಾಳೆ, ವಾರಕ್ಕೊಂದ್ಸಲ ಸ್ನಾನ ಮಾಡ್ತಾಳೋ ಇಲ್ವೋ ಅದನ್ನ ಮರೆಮಾಚೋಕೆ ಅಂತ ಗಾಢವಾದ ಪರಿಮಳ ಇರೋ ಪರ್ಫ್ಯೂಮ್ ಬಳ್ಕೊಂಡಿದ್ದಾಳೆ. ಆದಷ್ಟು ಇವಳಿಂದ ದೂರ ಇದ್ರೇನೇ ಸೇಫ್. ಅವಳು ಕಿಸ್ ಮಾಡೋಕೆ ಮುಖಕ್ಕೆ ಬಾಗಿದಾಗ ಹಿಂದಿನ ದಿನ ಎರ್ಕೊಂಡ ಎಣ್ಣೆಯ ಸ್ಮೆಲ್ ಈಗ್ಲೂ ಬಡಿಯುತ್ತೆ. ಥೂ ಗಲೀಜು ಪ್ರಾಣಿ ಮನದಲ್ಲೇ ಗೊಣಗಿಕೊಂಡ ಭವಿಷ್. ಆದಷ್ಟು ಬೇಗ ತಾನೂ ಕೆಲಸ ಮುಗಿಸಿಕೊಂಡು ಇವಳಿಗೆ ಗುಡ್ ಬೈ ಹೇಳಬೇಕೆಂದುಕೊಂಡವನು ನಡಿಗೆಯ ವೇಗ ಜಾಸ್ತಿ ಮಾಡಿದ್ದ. ಏಯ್ ಯಾಕೋ ಓಡ್ತಾ ಇದ್ದೀಯಾ? ಈ ಸಾರಿ ಉಟ್ಕೊಂಡು ನಂಗೆ ನಿನ್ಜೊತೆ ಓಡೋಕಾಗಲ್ಲ, ನಿಂತ್ಕೊಳ್ಳೋ ಎಂದು ನುಲಿಯುತ್ತಾ ಅವನ ಹೆಜ್ಜೆಗೆ ಹೆಜ್ಜೆ ಜೋಡಿಸಲಾಗದೆ ಕಷ್ಟಪಡುತ್ತಿದ್ದಳು ನಿಶಾ. ಅವಳು ಗಾಡಿಯ ಬಳಿ ಬರಬೇಕಾದರೆ ಅವನು ಗಾಡಿ ಹತ್ತಿ ಕೂತು ಸ್ಟಾರ್ಟ್ ಮಾಡಿಯಾಗಿತ್ತು. ಇವಳು ತನ್ನ ಪಕ್ಕ ಕೂರುವ ಬದಲು ಹಿಂದೆ ಕೂತರೆ ವಾಸಿ ಎನಿಸಿರಲಿಲ್ಲ. ಆದರೂ ಹೇಳಲಾಗಲಿಲ್ಲ ಅವನಿಂದ. ಆದರೆ ನಿಶಾಗೆ ಅವನ ಮನದಲ್ಲಾಗುತ್ತಿದ್ದ ಬದಲಾವಣೆಯ ಅರಿವೇ ಇರಲಿಲ್ಲ. ಪಕ್ಕದಲ್ಲಿ ಕುಳಿತವಳು ಸೀಟ್ ಬೆಲ್ಟ್ ಹಾಕಿಕೊಂಡು ಅವನತ್ತ ಬಾಗಿ ಏನೋ ಹೇಳಲು ಹೊರಟಾಗ ನೆಟ್ಟಗೆ ಕೂತ್ಕೊಳ್ಳೆ, ಡ್ರೈವಿಂಗ್ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಿದ್ರೆ ನಾವಿಬ್ರೂ ಹಾಸ್ಪಿಟಲ್ ಬೆಡ್ನಲ್ಲಿ ಇರ್ಬೇಕಾಗುತ್ತೆ ಹುಬ್ಬು ಗಂಟಿಕ್ಕಿಕೊಂಡೇ ಎಚ್ಚರಿಕೆಯಿತ್ತಿದ್ದ ಭವಿಷ್. ಆದರೆ ನಿಶಾ ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಕುಲುಕುಲು ನಗುತ್ತಾ ಹೇಳಿದಳು. ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾರೆ ರೆಡ್ ಕಲರ್ ಸಾರಿಯಲ್ಲಿ ನಾನು ತುಂಬಾ ಹಾಟ್ ಆಗಿ ಕಾಣಿಸ್ತೀನಿ ಅಂತ. ಇದ್ವರ್ಗೂ ನಂಗೆ ನಂಬಿಕೆನೇ ಇರ್ಲಿಲ್ಲ. ಆದ್ರೆ ಈಗ ನಿನ್ನ ಮಾತು ಕೇಳಿದ ಮೇಲೆ ಅದು ನಿಜ ಅನ್ಸುತ್ತೆ. ಹಾಂ, ನೀನೀಗ ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀಯಾ ಎಂದು ಅವನನ್ನು ಪ್ರಶ್ನಿಸಿದ್ದಳು. ಪಾಪ ನಿಶಾ ಅಂದುಕೊಂಡಿದ್ದಾಳೆ ತನ್ನ ಸೌಂದರ್ಯಕ್ಕೆ ಅವನು ಮರುಳಾಗಿದ್ದಾನೆ, ತನ್ನತ್ತ ಆಕರ್ಷಿತನಾಗಿದ್ದಾನೆ ಎಂದುಕೊಂಡವಳು ಹಿಂದಿನ ಕಾಲದ ಋಷಿಮುನಿಗಳೇ ರಂಭೆ ಊರ್ವಶಿ ಮೇನಕೆಯರಿಗೆ ತಲೆ ಬಾಗಿದ್ದಾರಂತೆ, ಇನ್ನು ನೀನ್ಯಾವ ಲೆಕ್ಕ ಎಂಬಂತೆ ಅವನತ್ತ ನೋಟ ಬೀರಿದ್ದಳು. ತನಿಷ್ಕ್ಗೆ ಜ್ಯುವೆಲರಿ ಶಾಪ್ಗೆ ಉತ್ತರವಿತ್ತಿದ್ದ ವಿಶು ಓ ವಿಶು, ತುಂಬಾ ದಿನದಿಂದ ನಂಗೊಂದು ಆಸೆಯಿತ್ತು, ಅದು ಈಡೇರುವ ಕಾಲ ಬಂದಿದೆ ಅಂತ ಆಯ್ತು. ನಂಗೆ ಡೈಮಂಡ್ದು ರಿಂಗ್ ತೆಕ್ಕೊಡು.
ತನ್ನಾಸೆಯನ್ನು ಅವನ ಮುಂದಿಟ್ಟಳು ನಿಶಾ. ಅವನೀಗ ತನ್ನತ್ತ ವಾಲುತ್ತಿದ್ದಾನೆ ತಾನು ಇಂದು ನೋಡಿಲ್ಲವೇ? ತಾನಲ್ಲಿ ಇದ್ದಷ್ಟು ಹೊತ್ತು ಭವಿಷ್ ಸುಪ್ತಾಳ ಬಳಿ ಹೆಚ್ಚೇನೂ ಮಾತಾಡಿರಲಿಲ್ಲ ಅಂದಮೇಲೆ ಅವನೀಗ ಅವಳಿಂದ ವಿಮುಖನಾಗಿದ್ದಾನೆ ಎಂದಾಯಿತು. ಈ ಸದವಕಾಶವನ್ನು ಹೇಗೆ ಬಳಸಿಕೊಳ್ಳಬೇಕೆಂದು ಮನದಲ್ಲೇ ಲೆಕ್ಕ ಹಾಕುತ್ತಿದ್ದಳು ನಿಶಾ. ಅವನು ಅವಳ ಮಾತು ಕಿವಿಗೆ ಹಾಕಿಕೊಳ್ಳದವನಂತೆ ರೋಡಲ್ಲಿ ದೃಷ್ಟಿ ನೆಟ್ಟು ಗಾಡಿ ಓಡಿಸುತ್ತಿದ್ದ. ಭವಿಷ್ ಜ್ಯುವೆಲ್ಲರಿ ಶಾಪ್ನ ಮುಂದೆ ಗಾಡಿ ನಿಲ್ಲಿಸಿದಾಗ ಇಬ್ಬರೂ ಗಾಡಿಯಿಂದ ಇಳಿದಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.